ನಮಸ್ಕಾರ ಎಲ್ರಿಗೂ ಚೆನ್ನಾಗಿದ್ದೀರಾ ದಯವಿಟ್ಟು ನಿಮ್ ಕಾಲ ಬಿದ್ದು ಬಿಡ್ತೀನಿ ಎರಡು ನಿಮಿಷ ಸುಂದರ ಯಾಕೆ ಅಂದ್ರೆ ನಾನು ದರ್ಶನ್ ಸರ್ ಬಗ್ಗೆ ಮಾತಾಡ್ಬೇಕು ಮಾತು ಅದನ್ನ ನೀವೆಲ್ಲ ಕೇಳಿಸ್ಕೋಬೇಕು ಸರ್ ಕೇಳಿಸ್ಕೋಬೇಕು ಓಕೆನಾ ಅಗ್ರಿನ ಓಕೆ ಡನ್ ಸೂಪರ್ ಮೊದಲನೇದಾಗಿ ಟ್ರೈಲರ್ ಲಾಂಚ್ ಬರಬೇಕು ಅಂತ ಸರ್ ಹತ್ರ ಹೋದಾಗ ಫಸ್ಟ್ ಹೇಳಿದ್ ನನಗೆ ಬೆಳ್ಳಿ ಪರ್ವಾಗಿ ಹೋಗಿದ್ದೆ ಶ್ರೀನಾಗಪಟ್ನಕ್ಕೆ ಊಟ ಮಾಡ್ತಾ ಇರ್ಬೇಕಾದ್ರೆ ಒಂದು ಯಾಕೆ ಇರೋ ಬ್ಯಾಟ್ನಿ ಇನ್ನು ರಿಲೀಸ್ ಮಾಡ್ದೆ ಕೂತಿದ್ರೆ ಫಸ್ಟ್ ರಿಲೀಸ್ ಮಾಡಿ ಸಿನಿಮಾ ಅಂತಂದ್ರು ಅವಾಗ ನಾನು ಟ್ರೈಲರ್ ಲಾಂಚ್ ಬರ್ಬೇಕು ನೀವೊಂದ್ ಹೀರೋ ನೀವು ಕರೆಯೋದೇ ಬೇಡ ಬರ್ತೀನಿ ನೀವು ಲಾಂಚ್ ಮಾಡಿ ಸಿನಿಮಾನ ಅಂತಂದ್ರು ಅದಾದ್ಮೇಲೆ ಮಾಡಿದೆ ರಚಿತ ಅವರು ಆಲ್ರೆಡಿ ಮಾತಾಡಿದ್ರು ಆಮೇಲೆ ಫೋನ್ ಮಾಡಿದೆ ನಾನು ಮಾಡಿದ ತಕ್ಷಣ ಒಂದೇ ಒಂದು ಮಾತಾಡಿದ್ರು ಹೀರೋ ಯಾವ ಡೇಟ್ ಆದ್ರೂ ಮಾಡಿ ನಾ ಬರ್ತೀನಿ ರಚಿತ ಅವ್ರು ಇದೀರಾ ರಚಿತಾ ಅವ್ರು ಇದಾರೆ ನೀವಿದ್ದೀರಾ ನೀವ್ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತಂದ್ರು ಬಂದಿದ್ದಾರೆ ಅಂಡ್ ಅವರಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ ಸದಾ ಕಾಲ ಬ್ಯೂಟಿಫುಲ್ ಮನಸ್ಸುಗಳನ್ನು ಹಿಡಿದು ಎಲ್ಲಾ ಸಿನಿಮಾಗಳಿಗೂ ನಾವು ಯಾವ ಕಾರ್ಯದಾಗ್ಲೂ ಬರಲ್ಲ ಅಂತಂದಿಲ್ಲ ಆ ಪ್ರೀತಿ ಆ ವಿಶ್ವಾಸನ ಆ ನಂಬಿಕೆನ ಖಂಡಿತವಾಗೂ ನಾವು ಉಳಿಸ್ಕೋತೀವಿ ಒಂದೆರಡು ಮಾತು ರಚಿತಾ ಅವರು ಅಫ್ಕೋರ್ಸ್ ಈ ಸಿನಿಮಾಗೆ ನಾನು ಅವಾಗಲೇ ಹೇಳ್ತಿದ್ದೆ ಕಿರೀಟ ಇದ್ದಂಗೆ ಅಂತ ಅಂಡ್ ಅತಿಥಿ ಪ್ರಭುದೇವ ಅವರು ಪೂರ್ಣ ನಾಗ ಮತ್ತೆ ಪೂರ್ಣ ಶಿವರಾಜ್ ಕೇರ್ಪೇಟೆ ಅಂಡ್ ಮಂಜಣ್ಣ ಮತ್ತೆ ನಮ್ಮ ಚಂದನ್ ಸುರೇಶ್ ಅವರು ಹಾಗೇನೆ ಇಡೀ ಮೀಡಿಯಾ ಆನಂದ್ ಆಡಿಯೋ ಎಲ್ಲರನ್ನ ನೆನ್ಸ್ಕೊತೇನೆ ಈ ಸಂದರ್ಭದಲ್ಲಿ ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರೋ ನಮ್ಮ ಧನಂಜಯ ಗೆಳೆಯ ಯಾವಾಗಲೂ ನನ್ನ ನಿಂತಿರ್ತಾನೆ ನಿಂತಿರ್ತೇನೆ ಬಾಗಿ ಅವನು ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹಾಗೆ ಕಡೆಯದಾಗಿ ಎಲ್ಲರ ಜೊತೆಲೂ ಬೆಂಬಲವಾಗಿ ನಿಂತ್ಕೊಂಡು ಜೊತೆಗೆ ಪಕ್ಕದಲ್ಲೇ ಇರ್ತೀನಿ ನಾನು ಸದಾ ಅಂತ ಬಂದಿದ್ದಾರೆ ಇವತ್ತು ನಾವು ಬರೋವರೆಗೂ ಸರ್ ಬರೋವರೆಗೂ ಮಾತ್ರ ನಮ್ಮ ಪ್ರೋಗ್ರಾಮ್ ಆಗಿತ್ತು ಮ್ಯಾಟ್ನಿಂದ ಆಗಿತ್ತು ಸರ್ ಬಂದಮೇಲೆ ಅದು ಪ್ರೋಗ್ರಾಮ್ ಡಿ ಬಾಸ್ ಪ್ರೋಗ್ರಾಮ್ ಆಗಿದ್ದು ಅದಾಗ್ಲಿ ಸಂತೋಷ ಅವ್ರ ಇದ್ ಕಡೆ ಒಂದು ಸೆಲೆಬ್ರೇಷನ್ ಆ ಸೆಲೆಬ್ರೇಷನ್ ಬೇಕು ಕೋರ್ಸ್ ಇವತ್ತು ಮ್ಯಾಟ್ನಿಗೆ ಒಂದು ದೊಡ್ಡ ಶಕ್ತಿ ಸಿಕ್ಕಿದೆ ಅಫ್ಕೋರ್ಸ್ ಮ್ಯಾಟ್ ನೀವತ್ತು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ ಅವ್ರು ಬಂದಿದ್ರಿಂದ ಅದು ನಿಜ ಅದು ಅದನ್ನ ಸುಳ್ಳಲ್ಲ ಅದು ಅದನ್ನ ಒಪ್ಕೋಬೇಕು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೋಬೇಕು ಬಂದಿದ್ದಕ್ಕೆ ಥ್ಯಾಂಕ್ ಯು ಮಚ್ ಪಾರ್ವತಿ ಅವರು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ದಾರೆ ಅಂಡ್ ಮನೋ ಅವರ ಡೈರೆಕ್ಷನ್ ಅವ್ರಿಬ್ರಿಗೂ ಒಳ್ಳೇದಾಗಬೇಕು ಇಂಡಸ್ಟ್ರಿ ಕಾಲಿಡ್ತಾ ಇದ್ದಾರೆ ಈ ಸಿನಿಮಾ ಗೆಲ್ಲಿ ಅಂತ ನೀವೆಲ್ಲರೂ ಹಾರೈಸಿ ಯಾರು ನಮ್ಗೆ ಸಪೋರ್ಟ್ ಮಾಡಿದಿರೋ ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್